Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವಾಗ ನಾನು ಒಂದು ಪ್ರಮೋಷನ್ ಸ್ಯಾರಿ ಇತ್ತು ಮತ್ತು ಇದ್ರ ಜೊತೆ ಒಂದು ಚೂಡಿದಾರ ಕಳಿಸ್ಕೊಟ್ಟಿದ್ರು, ಅಂದರೆ ಟಾಪ್, ಕುರ್ತಾ ಟಾಪ್ ಕಳಿಸ್ಕೊಟ್ಟಿದ್ರು. ಸೊ ತುಂಬ ದಿನದಿಂದ ನಾನು ಅವ್ರು ಮೆಸೇಜು ಮಾಡಿಲ್ವಾ, ಆ ಪ್ರಮೋಷನ್ ಯಾವಾಗ ಮಾಡಿಕೊಡ್ತೀರಾ ಏನು ಅಂತ ನನಗೆ ಎನ್ಕ್ವೈರಿನೇ ಮಾಡಿಲ್ಲ ಅವರು. ನಾನು ಹುಡುಕಿ ಹುಡುಕಿ ಸಾಕಾಯಿತು, ಅವ್ರ ನಂಬರು ಸೇವ್ ಮಾಡಿಲ್ಲ. ಅಯ್ಯೋ, ಇವ್ರದ್ದು ಮಾಡಾದಮೇಲೆ ಬೇರೆಯವ್ರದ್ದಿದೆ. ಸೊ ಇದು ಮುಗಿಸ್ಬಿಟ್ರೆ ಬೇಗ ಬೇರೆಯವ್ರದ್ದು ಮಾಡ್ಬೋದಲ್ವಾ ಅಂದ್ಬಿಟ್ಟು ಕಾದು ಕಾದು ಸಾಕಾಯಿತು. ಆಮೇಲೆ ನಾನೇ ಸರ್ಚ್ ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಆದೆ ನೈಟು. ಅಷ್ಟರಲ್ಲಿ ಅವರೇ ಹತ್ತುವರೆಯಲ್ಲಿ ಮೆಸೇಜ್ ಮಾಡಿದ್ರು, ಪ್ರಮೋಷನ್ ಯಾವಾಗ ಮಾಡಿಕೊಡ್ತೀರಾ ಸಿಸ್ಟರ್ ಅಂತ. ಸದ್ಯ ಆಮೇಲೆ ಅಯ್ಯೋ ನಿಮ್ಮನ್ನೇ ಹುಡುಕ್ತಾ ಇದ್ದೆ, ನೀವೇ ಮೆಸೇಜ್ ಮಾಡಿದ್ರಿ ಅಂತ ರಿಪ್ಲೈ ಮಾಡಿದೆ ನಾನು. ಅದಕ್ಕೆ ಇವತ್ತು ರೆಡಿ ಆಗಿದ್ದೀನಿ. ಮ್ಯಾಚಿಂಗ್ ಬ್ಲೌಸು ಸಿಕ್ಬಿಟ್ಟಿದೆ. ಅಯ್ಯೋ, ಇದೆಯಲ್ಲ ಗೈಸ್, ಇದು ಹೆಂಗೆ ಸಿಗಾಕೊಳ್ಳುತ್ತೆ ಗೊತ್ತಾ? ಈ ಥರ ಇದೆ ಸ್ಯಾರಿ, ಚೆನ್ನಾಗಿದೆ ಗೈಸ್, ಇಷ್ಟ ಆಯಿತು. ಇದ್ರ ಜೊತೆಗೆ ಒಂದು ಈ ಕುರ್ತಾನ ಕಳಿಸ್ಕೊಟ್ಟಿದ್ರು. ನಾನು ನಮ್ಮ ಬಿಸ್ನೆಸ್ ಜ್ಯುವೆಲರಿನೇ ಹಾಕ್ಕೊಬಿಟ್ಟಿದ್ದೀನಿ. ಹಾಗೆ ಒಂದು ಫೋಟೋ ತೊಗೊಂಡು ನನ್ನ ಪೇಜ್ಗೂ ಹಾಕೊಂಬಿಡೋಣ. ಸೈಕಲ್ ಗ್ಯಾಪಲ್ಲಿ ಹೆಂಗಿರೋ ರೆಡಿ ಆಗಿದ್ದೀನಲ್ಲ, ರೆಡಿ ಆಗೋದೇ ಅಪರೂಪ. ನಾನು ಜಾಸ್ತಿ ರೆಡಿ ಆಗೋಕ್ಕೆ ಹೋಗಲ್ಲ. ಅಪರೂಪಕ್ಕೆ ರೆಡಿ ಆದಾಗ ಹಿಂಗೆ ನಮ್ಮ ಜ್ಯುವೆಲರಿ ಹಾಕ್ಕೊಂಡು ಫೋಟೋ ತೆಗ್ದು ಹಾಕ್ಕೊಂಬಿಟ್ರೆ ಚೆಂದ ಅಂತ. ಯಾಕಂದರೆ ಎಷ್ಟೋ ಜನಕ್ಕೆ ಪಾಪ ಭಯ ಆಗ್ತಿದೆ, ಅಯ್ಯೋ ನನ್ನ ಹೆಸ್ರು ಹೇಳ್ಕೊಂಡು ಯಾರೋ ಮಾಡ್ತಾ ಇದ್ದಾರೇನೋ ಆ ಥರ ಎಲ್ಲ ಥಿಂಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಒಂದು ವಾಯ್ಸ್ ಮೆಸೇಜ್ನ ಮಾಡಿಬಿಡ್ತೀನಿ ಅವ್ರಿಗೆ, ಆವಾಗ ಅರ್ಥ ಆಗುತ್ತೆ, ಓ ಇವರೇನೆ. ಸೊ ಇವಾಗ ನಂಬಿಕೆ ಬಂತು ಅಂದ್ಬಿಟ್ಟು ಆಮೇಲೆ ದುಡ್ಡು ಹಾಕ್ತಾರೆ. ಸೊ ಅದರಿಂದ ನನ್ನ ಫೇಸೇ ಇಟ್ಕೊಂಡು ಇನ್ಮೇಲೆ ಮಾಡೋಣ, ಸ್ವಲ್ಪ ವಾಯ್ಸಲ್ಲೂ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವತ್ತೂ ಆ ಪೇಜಲ್ಲಿ ವಾಯ್ಸಲ್ಲಿ ಮಾತಾಡಿಲ್ಲ, ಇನ್ನು ಮುಂದೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹೆಂಗೆ ಚೆನ್ನಾಗಿ ಕಾಣ್ತಿದಲ್ವ ಗೈಸ್? ಈ ಕ್ವಾಲಿಟಿ, ಈ ಫಿನಿಶಿಂಗ್ ನಿಮಗೆ ಔಟ್ಸೈಡ್ ಎಲ್ಲಿ ತೊಗೊಂಡ್ರೂ ಸಿಗಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಯಾಕಂದರೆ ಕೆಲವೊಂದಷ್ಟು ಜನ ಏನು ಮಾಡ್ತಾರೆ, ಮೀಶೋಯಿಂದ ಕಳಿಸ್ಕೊಟ್ಬಿಡ್ತಾರೆ, ಒಂದು ಚೂರು ಚೆನ್ನಾಗಿರಲ್ಲ ಗೈಸ್, ಕತ್ ಕ್ವಾಲಿಟಿನೇ ಚೆನ್ನಾಗಿರಲ್ಲ. ಅಂಥದ್ದೆಲ್ಲ ನಾನು ಮಾಡೋದೇ ಇಲ್ಲ. ಇದು ಅವರನ್ನೇ ಮನೇಲಿ ಸೇಲ್ ಮಾಡೋದು. ಇವಾಗ ನಾನು ಹೆಂಗೆ ಮಾಡ್ತಾಯಿದ್ದೀನಿ ಅದೇ ರೀತಿ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಡ್ರಾಪಿಂಗು ಕೂಡ ಅಷ್ಟೇ, ಸ್ಯಾರಿ ಡ್ರಾಪ್ ಮಾಡ್ತಿದ್ದಂಗೆ ನೋಡಿ ಹಿಂಗೆ ಕೂತಿದೆ, ಹಚ್ಚಿ ಹೆಂಗೆ ಕೂತಿದೆಲ್ಲ. ಎಸ್ ಗೈಸ್, ಇವಾಗ ವೀಡಿಯೋ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ನಂಬರ್ ಪ್ಲೇಟ್ ಹಾಕ್ಸೋಕ್ಕೆ ಆಗಿಲ್ಲ ಕಾರ್ದು, ಇವತ್ತು ಏನಾರು ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ರಮೋದ್ ಅವ್ರು ಬೇಗ ಬಂದರೆ, ಇಲ್ಲ ಅಂದರೆ ಅದು ಆಗಲ್ಲ. ಮನೆಗೆ ಇದು ಪ್ರಮೋಷನ್ ಮುಗಿಸ್ಬಿಟ್ಟು ಸಿಗ್ತೀನಿ.
ಎಸ್ ಗೈಸ್, ಮುಗೀತು ಸೀರೆ ನೋಡಿ ಫುಲ್ ತೋರಿಸ್ತೀನಿ. ಬೇಗ ಮಾಡ್ಬಿಡ್ತೀನಿ ಗೈಸ್, ಯಾಕಂದರೆ ಜಾಸ್ತಿ ಟೈಮು ವೇರ್ ಮಾಡೋಕ್ಕಾಗಲ್ಲಲ್ಲ ಸ್ಯಾರಿ, ಅದರಿಂದ ಹಿಂಗೆ ರೆಡಿ ಆಗಿಬಿಡ್ತೀನಿ. ನೈಟು ಫುಲ್ಲು ಶರ್ಟ್ ಹಾಕಿ ಮಲ್ಕೊಳ್ಳೋದು, ಅದಕ್ಕೆ ನಾನು ಈ ಟೈಮಲ್ಲಿ ರೆಡಿನೇ ಆಗಲ್ಲ. ಹೇಳ್ತಾ ಇದ್ರಿ ಜಾಸ್ತಿ ರೆಡಿ ಆಗಬೇಡಿ ಊರಿಗೆ ಹೋದಾಗೆಲ್ಲ ಅಂತ, ಏನು ಮಾಡೋಕ್ಕಾಗಲ್ಲ. ಪ್ರಮೋಷನ್ ಅಂದಾಗ ರೆಡಿ ಆಗಲೇಬೇಕಲ್ವ, ಅದು ವಿಧಿ ಇಲ್ಲ ಹಾಗೇ. ಸೊ ಚೆನ್ನಾಗಿ ಕಾಣ್ತಾಯಿದೆ ಈ ಕಲರ್, ನನಗೆ ಸೂಟ್ ಆಗ್ತಾಯಿದೆ. ಅದರಲ್ಲಿ ಹೆಂಗೋ ಮ್ಯಾಚಿಂಗ್ ಬ್ಲೌಸ್ ಸಿಕ್ಕಿರೋ ಸಿಕ್ಕಿರೋದಂತೂ ಇನ್ನೂ ಚೆನ್ನಾಗಿದೆ ಗೈಸ್. ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅಪ್ಪು ಬರ್ತಾನೆ, ಅವ್ನಿಗೇನಾರು ತಿನ್ನಿಸ್ಬಿಟ್ಟು ಮಲ್ಕೊಳ್ಳೋದೇನೆ. ಆಮೇಲೆ ಪ್ರಮೋದ್ ಏನಾದ್ರು ಬಂದರೆ ಬೇಗ ಸೊ ಹೋಗಿ ನಂಬರ್ ಪ್ಲೇಟ್ ಹಾಕ್ಸ್ಕೊಂಡು ಸಂಜೆ ಮೇಲೆ ಬರಬೇಕು. ನೋಡೋಣ ಏನಾಗುತ್ತೆ. ಆ್ಯಂಡ್ ನಾನು ಸ್ವಲ್ಪ ಇವತ್ತು ಸಿಟಿಗೆ ಹೋಗಬೇಕು, ಕೆಲಸ ಇದೆ. ಆ್ಯಂಡ್ ಹಂಗೆ ಅಣ್ಣಂಗೆ ರಾಖಿ ಕಟ್ಟಿಲ್ಲ, ಅಲ್ಲಿ ಅವ್ರಿಗೂ ರಾಖಿ ಕಟ್ಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. Not sure, Pramod ಅವ್ರು ಕೇಳಿಲ್ಲ, ಕೇಳಿಬಿಟ್ಟು ಡಿಸೈಡ್ ಆಗುತ್ತೆ, ನೋಡೋಣ. ಅಪ್ಪು ಸ್ಕೂಲಿಂದ ಬಂದ ವ್ಯಾನ್ ಅಂಕಲ್ ಹೇಳ್ತಾಯಿದ್ರು, ಮೇಡಮ್ ಸೋಮವಾರ ಕೃಷ್ಣನ ಡ್ರೆಸ್ನ ಹಾಕಿ ಕಳಿಸಿ ಪಾಪುಗೆ ಅಂದ್ಬಿಟ್ಟು. ಸರಿ ಅಂಕಲ್ ಆಯಿತು ಅಂದೆ. ಅಪ್ಪು ನೋಡಿ ಹೆಂಗೆ ಬರ್ತಾ ಇದ್ದಾನೆ ಬ್ಯಾಗ್ ಎತ್ಕೊಂಡು. ಬ್ಯಾಗ್ನೂ ಇಟ್ಕೊಳ್ಳಲ್ಲ ಅವನು. ನಮ್ಮ ಮಾವ ಇದ್ದರೆ ಅಟ್ಲೀಸ್ಟ್ ಅವ್ರು ಇಟ್ಕೊಂಡು ಬರ್ತಾಯಿದ್ರು. ಈಗ ನಾನು ಇಸ್ಕೊಳ್ಳಿಲ್ವ, ಅದಕ್ಕೆ ಅವನೇ ಇಟ್ಕೊಂಡು ಬಂದ್ಬಿಟ್ಟು ಅಲ್ಲಿ ಇಡ್ತಾ ಇದ್ದಾನೆ. ಸೋಮವಾರ ಏನು ಡ್ರೆಸ್ ಹಾಕೊಂಡು ಹೋಗ್ಬೇಕು ಮಗನೇ?
ಕೃಷ್ಣ.
ಕೃಷ್ಣ ತಗೋ ಬ್ಯಾಗ್ ಒಳಗಡೆ ಇಡು, ಇಡೋ ಒಳಗಡೆ. ಏ ಇವತ್ತು ಆಸ್ಪತ್ರೆಗೆ ಯಾರು ತೋರಿಸ್ಬೇಕು ಅಪ್ಪು. ಗೈಸ್, ಇವಾಗ ನಾನು ಅಪ್ಪು ಊಟ ಮಾಡ್ತಾಯಿದ್ದೀವಿ. ನಿನ್ನೆದೇ ಬಿರಿಯಾನಿ, ಸೊ ಅದನ್ನೇ ಬಿಸಿ ಮಾಡಿದೆ. ಅಪ್ಪ ಏನೋ ಅಂದಲ್ಲ ಹೇಳೀಗ, ಏನಂದಲ್ಲ ಗೈಸ್? ಗೈಸ್ ಇದು ನೀನು ಮಾತಾಡು, ಏನಿಲ್ಲ. ನಾನು ಹೇಳಿದ್ದು ಮೊಬೈಲ್ ಸೌಂಡ್ ಆಫ್ ಮಾಡು ಅಂತ. ಇನ್ನು ಬಿಚ್ಚಾಕ್ಬೇಕಂತ. ಯಾಕಪ್ಪು ಬಿಚ್ಚಾಕ್ಬೇಕು? ಅಪ್ಪ ಯಾಕೆ ಬಿಚ್ಚಾಕ್ಬೇಕು?
ಹೋಯ್ತೀವಲ್ಲ ಅಲ್ಲಿಗೆ.
ಇದು ಬಿಚ್ಚಾಕ್ಬಿಟ್ಟು ಏನು ಹಾಕಬೇಕು
ಬೇರೆ
ಬೇರೆದು ಅಂದರೆ?
ಬೇರೆದು ಹಾಕೋಬೇಕು.
ಅಯ್ಯೋ, ಆರ್ಟಿಫಿಷಿಯಲ್ ಹಾಕೊಂಬಿಟ್ಟಿದ್ದೀನಲ್ಲ ಗೈಸ್, ಅದಕ್ಕೆ ಅವಾಗಿಂದ ಬಿಚಾಕೋ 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 ಅಂತಾನೆ ಅವನೇ. ಅವನಿಗೇನು ಇಷ್ಟ ಆಗಲ್ಲ. ನಮ್ಮನೇಲಿ ಅದೇನೋ ಇವನಿಗೂ ಅದೇ ಬುದ್ಧಿ ಬಂದ್ಬಿಟ್ಟಿದೆ, ಪ್ರಮೋದ್ ಬುದ್ಧಿನೇ. ಸೊ ನಾನು ಇದೇ ಇರಲಿ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಇದ್ದೀನಿ. ಯಾರು ಮತ್ತೆ ಆ ಇಯರಿಂಗ್ ಹಾಕೋತಾರೆ ಏನೋ ಬೇಜಾರಿಗೆ ಇದೆಲ್ಲ ಹಂಗೇನೆ ಕೂತಿದ್ದೀನಿ. ಅವ್ರು ಕಳ್ಸಿದ ಕುರ್ತಿನೇ ಹಾಕ್ಕೊಂಡೆ, ನಾರ್ಮಲಿ ಮನೇಲಿ ಕುರ್ತಿನೇ ಹಾಕೊಳ್ತೀನಲ್ಲ ಅಂದ್ಬಿಟ್ಟು. ಇವಾಗಪ್ಪ ಊಟ ಮಾಡಿಸ್ಬೇಕು. ನಮ್ಮ ಮಾವಂಗೂ ಹಾಕ್ಕೊಟ್ಟೆ, ನಾವು ಊಟ ಮಾಡ್ತಾಯಿದ್ದೀವಿ.
ನಂಗೆ ಬೇಡ.
ಸ್ವಲ್ಪ ತಿನ್ನಬೇಕು.
ಚುಚ್ಚಿ ಮಾಡಿಸ್ಬಿಡ್ತೀನಿ ಇಲ್ಲ ಅಂದರೆ.
ಕೈಯಲ್ಲೇ ಕೈಯಲ್ಲಿ.
ಇಲ್ಲಿ ಎಸ್ ಗೈಸ್, ಹೊರಟ್ವಿ. ನಾಲ್ಕೂವರೆ ಆಗೋಗಿದೆ. ಐದು ಗಂಟೆ ಒಳಗಡೆ ಹೇಳಿರೋದವರು. ಗೊತ್ತಿಲ್ಲ ಸಿಗ್ತಾರೋ ಸಿಗಲ್ವೋ ಅಂತ. ಚಿನಿ ಸಿಗ್ತಾರಾ?
ಸಿಗ್ತಾರೆ.
ಕಾಲ್ ಮಾಡಿ ಹೇಳಿದ್ದಾರೆ ಪ್ರಮೋದ್ ಅವರು. ನೋಡೋಣ ಏನಾಗುತ್ತೆ. ಹಾಫ್ ಆನ್ ಅವರಲ್ಲಿ ಹೋಗಬೇಕು. ಆಮೇಲೆ ಸಿಟಿಗೆ ಹೋಗಿ ಇವನಿಗೆ ಸ್ವಲ್ಪ ಕೃಷ್ಣನ ಡ್ರೆಸ್ ತೊಗೋಬೇಕು. ನನಗೆ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ತಗೋಬೇಕು. ಆಮೇಲೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಹಂಗೆ ಊರಿಗೆ ಹೊರಟೋಗೋಣ. ಟೂ ವೀಕ್ಸ್ ಆಯಿತು ನಾವು ಹೋಗಿ, ಆಲ್ಮೋಸ್ಟು ಟ್ವೆಂಟಿ ತ್ರೀ ವೀಕ್ಸ್ ಆಯಿತಾ?
ತ್ರೀ ವೀಕ್ಸ್ ಆಯಿತು.
ಆಲ್ಮೋಸ್ಟ್ ನಿಯರ್ ಒನ್ ಒನ್ ಮಂತೇ ಆಯಿತು ಅಂದ್ಕೊಳ್ಳಿ. ಹೋಗೇ ಇಲ್ಲ. ನಮ್ಮ ಮಮ್ಮಿನೇ ಬರ್ತಾ ಇದ್ರಲ್ಲ, ಅದಕ್ಕೆ ಹೋಗಿಲ್ಲ ನಾವು. ಇವತ್ತು ನಮ್ಮ ಮಮ್ಮಿಗೂ ಹೇಳಿಲ್ಲ ನಾನು.
ಅವರೇ ಸರ್ಪ್ರೈಸ್ ಕೊಟ್ಬಿಟ್ಟಾರೆ ಆಮೇಲಿಂದ ಬಸ್ಸಿಗೆ ಬಂದು.
ಹಾಂ, ಇಷ್ಟೊತ್ತಿನಲ್ಲಿ ಬರಲ್ಲ ಮಮ್ಮಿ.
ಹ್ಞೂ
ಮಾರ್ನಿಂಗ್ ಆಗಿದ್ರೆ ಹೇಳ್ಬೋದಿತ್ತು.
ಹ್ಞೂ
ಅವ್ರು ಅಲ್ಲಿ ಹತ್ತಿ ಇಲ್ಲಿಗೆ ಬರೋಷ್ಟ್ರಲ್ಲಿ ಏಳು ಎಂಟು ಗಂಟೆ ಆಗೋಗುತ್ತೆ. ಬರಲ್ಲ.
ಫೋನ್ ಮಾಡಿದ್ರಾ ಬೆಳಗ್ಗೆ?
ಬೆಳಗ್ಗೆನೂ ಮಾಡಿದರು, ಮಧ್ಯಾಹ್ನನೂ ಮಾತಾಡ್ತೀವಿ, ಹಬ್ಬ ಬಂದಾಗಲೂ ಮಾತಾಡಿದ್ದೀವಿ.
ಹ್ಞೂ ಹ್ಞೂ ಬಿಡು ಹಂಗಾರೆ ಬಂದ್ಬಿಡ್ತಾರೆ.
ಸೊ ಅದರಿಂದ ಮಮ್ಮಿ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ಅದೇನೋ ನೀರು ಹಾಯಿಸ್ತಾ ಇದ್ದೀವಿ ಅಂದ್ಕೊಂಡು ಏನೋ ಸಮಥಿಂಗ್ ಹೇಳ್ತಾಯಿದ್ರು. ಅದರಿಂದ ಬರಲ್ಲ ಅಂತ ಶೂರ್ ಇದೆ. ಸರ್ಪ್ರೈಸ್ ಕೊಡೋಣ ನಮ್ಮ ಮಮ್ಮಿಗೆ. ನಮ್ಮ ಮಮ್ಮಿ ನನ್ನ ನೋಡಲ್ಲ, ಸರ್ಪ್ರೈಸ್ ಮಾಡ ಕೊಡಲ್ಲ. ಇವ್ರು ನೋಡೋ ಸ್ವಲ್ಪ ಸರ್ಪ್ರೈಸ್ ಆಯ್ತಾರೆ. ನಾನು ಆದರೆ ಏನಂದರೆ ಚೆನ್ನಾಗಿ ನನಗೆ ಅಡುಗೆ ಮಾಡಿ ಮಾಡಿ ಕೊಡ್ತಾರೆ ನಮ್ಮ ಮಮ್ಮಿ. ನನಗೇನು ಇಷ್ಟ ಅದನ್ನು. Sudden plan. ನಾವಿವಾಗ ಶೋರೂಮ್ ಹತ್ರ ಬಂದ್ವಿ. ಅವರು ನಂಬರ್ ಪ್ಲೇಟ್ ನಂಬರ್ ಹೇಳಿ ಅಂದರು. ನಾವು ಹೇಳಿದ್ವಿ. ಸರಿ ಆಯಿತು ಅಂದ್ಬಿಟ್ಟು ತಂದು ಕೊಟ್ಟರು. ಫಿಟ್ ಮಾಡಿಸ್ಕೋತಾ ಇದ್ದೀವಿ ಅಲ್ಲೇ. ಅವ್ರು ಕೇಳಿದ್ರು ಫ್ರೇಮ್ ಬೇಕಾ ಅಂತ. ಫ್ರೇಮ್ ನಮ್ಮ ಹತ್ರ ಇಲ್ಲ, ಫ್ರೇಮ್ ಬೇಕು ಅಂದರೆ ನಾವು ಫಿಟ್ ಮಾಡಲ್ಲ, ನೀವು ಹೊರಗಡೆನೇ ಫಿಟ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರು. ಆಮೇಲೆ ಪ್ರಮೋದ್ ನನ್ನ ಕೇಳಿದ್ರು ಫ್ರೇಮ್ ಬೇಕಾ ಅಂತ. ಏ ಫ್ರೇಮ್ ಎಲ್ಲ ಏನಕ್ಕೆ, ಬೈಕ್ ಆದರೆ ಅದು ಚುಚ್ಚುತ್ತೆ, ಅದು ಇದು ಅಲ್ಲಿ ಇಲ್ಲಿ ನಿಲ್ಲಿಸ್ತೀವಿ, ಏನಾರು ಮುರಿದು ಬಿಡ್ತಾರೆ ಅಂತ ಅನ್ಬೋದು. ಬಟ್ ಕಾರಲ್ಲಿ ಅದು ಅಂಟ್ಕೊಂಬಿಡುತ್ತೆ ಕಾರ್ಗೆ, ಬೇಡ ಅಂದೆ. ಅಲ್ಲಿಂದ ನಾನು ಅಣ್ಣನ ಅಂಗಡಿ ಹತ್ರ ಬಂದೆ. ಅಣ್ಣ ಫುಲ್ ಶಾಕ್ ಆಗೋದ್ರು. ಫೋರ್ ಡೇಸಿಂದ ನಾನು ಬರ್ತೀನಿ ಬರ್ತೀನಿ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಬಟ್ ರಕ್ಷಾಬಂಧನ ದಿನ ವಿಶ್ ಮಾಡಿದ್ದೆ ನಾನು. ಅವ್ರು ನಾನು ಬರ್ತೀನಿ ಅಂದ್ಬಿಟ್ಟು ಆಲ್ರೆಡಿ ಡೈರಿ ಮಿಲ್ಕ್ ಎಲ್ಲ ತಂದು ಇಟ್ಕೊಂಡಿದ್ದಾರೆ. ಇವತ್ತು ಒಂದಿದೆಯಲ್ಲಪ್ಪ ನೀನು, ನಾನು ನಾಲ್ಕು ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೀವಿ ಅಂದ್ಕೊಂಡು ಹೇಳ್ತಾಯಿದ್ರು ಅಣ್ಣ. ಸೊ ಅದಕ್ಕೇ ಇವತ್ತು ಹೋಗಲೇಬೇಕು ಅಂತ ನಾನು ಪ್ರಮೋದ್ಗೆ ಹೇಳಿದ್ದೆ. ಸರಿ ಆಯಿತು ಅಂದ್ಬಿಟ್ಟು ಕರ್ಕೊಂಡು ಹೋದರು. ಏನೋ ಒಂಥರ ಗೈಸ್ ನೋಡಿ, ಅಣ್ಣ ತಮ್ಮ ತಂಗಿ ಸಂಬಂಧ ಅಂದರೆ ಒಡ ಹುಟ್ಟಿರಬೇಕು ಅಂತಲೇ ಏನಿಲ್ಲ, ಯಾವ ಯಾವ ಕಡೆಯಿಂದನಾದರೂ ಅಣ್ಣ ತಂಗಿ ಆಗ್ಬೋದು.
ಅದು ಒಂಥರ ಪ್ಯೂರೆಸ್ಟ್ ಲವ್ ಅಂತಲೇ ಹೇಳ್ಬೋದು. ಆಮೇಲೆ ಅವ್ರ ಅಂಗಡೀಲಿ ಇನ್ನೊಂದು ಅಣ್ಣ ಇದ್ದಾರೆ, ಅವ್ರ ವೈಫು ನನ್ನ ವೀಡಿಯೋಸ್ ನೋಡ್ತಾರಂತೆ. ನಾನು ಅವ್ರನ್ನ ಅಣ್ಣಣ್ಣ ಅಂದ್ಕೊಂಡು ಹೊರಗೆ ಬಂದಾಗೆಲ್ಲ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಅವ್ರಿಗೂ ರಾಖಿನ ತೊಗೊಂಡಿದ್ನಲ್ಲ, ಅವ್ರಿಗೂ ಕಟ್ಟಿ ಅವರು ನನಗೆ ಟೂ ಹಂಡ್ರೆಡ್ ರುಪೀಸ್ ಕ್ಯಾಶ್ ಕೊಟ್ಟರು. ನಾನು ಬೇಡ ಅಣ್ಣ ಬೇಡ ಅಂದೆ. ಈ ಅಣ್ಣನಿಂದ ಈ ಚಿಕ್ಕ ಕಾಣಿಕೆ ತೊಗೊಳ್ಳೇಬೇಕು ಅಂದ್ಬಿಟ್ಟು ಕೊಟ್ಟರು. ಸರಿ ಆಯಿತು ಅಂದ್ಬಿಟ್ಟು ಇಸ್ಕೊಂಡೆ. ನಾನು ಇಸ್ಕೊತಾ ಇಲ್ಲ ಅಂದ್ಬಿಟ್ಟು ಅವರು ಆ ಡೈರಿ ಮಿಲ್ಕ್ ಓಪನ್ ಮಾಡಿಬಿಟ್ಟು ದುಡ್ಡನ್ನ ಅದ್ರೊಳಗಡೆ ಹಾಕಕ್ಕೆ ಹೋಗ್ತಾಯಿದ್ರು ಪಾಪ. ಅಲ್ಲಿಂದ ನಾವು ಬಾಕ್ಸ್ಗಳು ಖಾಲಿಯಾಗಿತ್ತು ಜ್ಯುವೆಲರಿದು, ಅದಕ್ಕೆ ಒಂದು ಎರಡು ಮೂರು ಡಜನ್ ತೊಗೊಂಡು ಹೊರ್ಟೋಗ್ಬಿಡೋಣ. ತೊಗೊಂಡು ಹೋಗ್ತಿದಂಗೆ ಗೈಸ್ ಒಂದು ವಾರ ಒಂದು ವಾರನೂ ಬರೋಲ್ಲ ಎರಡು ಡಜನ್ ತೊಗೊಂಡೋದ್ರೆ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿನೇ ತೊಗೊಂಡು ಹೊಂಟೋಗೋಣ ಅಂದ್ಬಿಟ್ಟು ಮಾರ್ಕೆಟ್ ಒಳಗಡೆ ಬಂದ್ವಿ. ಆಮೇಲೆ ಯಾವಾಗ ಬಂದ್ರೂ ಆ ಅಂಗಡಿಗೆ ಅಪ್ಪು ಇಲ್ಲಿ ಏನೇನಾದರೂ ತೊಗೋತಾನೆ. ಇದು ನೋಡಿ, ಯಾರಪ್ಪ ದೊಡ್ಡ ಬಾಕ್ಸ್ ತೊಗೋತಾರೆ, ಅಂಗಡಿಯವ್ರು ತೊಗೋತಾರೆ ಗೈಸ್ ಮಾರಕ್ಕೆ ಅಂದ್ಬಿಟ್ಟು. ಇವನು ಹಂಗಲ್ಲ, ಫುಲ್ ಅದನ್ನೇ ತೊಗೊಂಬರ್ಬೇಕು ಅವ್ನ ಮನೆಗೆ. ಎಸ್ ಗೈಸ್, ತೊಗೊಂಡಾಯ್ತು. ಇವನಿಗೆ ಕೃಷ್ಣಂದು ಮನೇಲೆ ಕಚ್ಚೆ ಇದೆ, ಅದಕ್ಕೆ ತಲೆ ಏನು ತಲೆ ಕಿರೀಟ, ತೋಳ್ವಂದಿ, ಕೊಳಲು, ಸೊಂಟು ಡಾಬು, ಆಮೇಲೆ ಸರ ಅದೆಲ್ಲ ಒಂದು ಸೆಟ್ಟಿತ್ತು.
ಕೊಳಲು
ತ್ರೀ ಫಿಫ್ಟಿ ರುಪೀಸ್ ಏನೋ ತೊಗೊಂಡು ಅದನ್ನು ಬಂದ್ವಿ, ಹಿಂದೆ ಇಟ್ಟಿದ್ವಿ. ಆಮೇಲೆ ಆ ಚಾಕ್ಲೇಟ್ ಬಾಕ್ಸ್ ಬೇಡ ಅಂದರೂ ಕೇಳಲಿಲ್ಲ, ಅದನ್ನು ತೊಗೊಂಡ. ಆಮೇಲೆ ಅದು ಶಿವ ನೋಡ್ತಾನೆ ಇವನು ಕಾರ್ಟೂನು, ಶಿವಂದು ಬಾಟ್ಲು ನೋಡ್ಬಿಟ್ಟ, ಅದು ಬೇಕು ಅಂದ್ಬಿಟ್ಟು ಅದನ್ನು ತೆಗೆಸ್ಕೊಂಡ.
ಹಿಂದೆ ಇದೆ, ತಗೊಬರ ಕೊಡಿಸ್ತೀನಿ ನೀರು.
ಹಿಂದೆ ಐತೆ ನೋಡು, ಅದನ್ನು ತಗೊಂಡ.
ಇಲ್ಲೇ.
ಅದಾದಮೇಲೆ ಅದೇನೋ ಕಾರ್ ಕೇಳ್ತಿದ್ದ, ಇನ್ನೊಂದು ಎರಡು ಸಾವಿರ ಟ್ಯಾಕ್ಸ್ ಹಾಕೋಣ ಅಂದ್ಬಿಟ್ಟು ದೊಡ್ಡದೊಂದು ಕಾರ್ ಕೇಳ್ದ, ಕೊಡಿಸ್ಲಿಲ್ಲ ನಾವು.
ಹ್ಞೂ
ಇವಾಗ ಆರೂವರೆ ಆಗಿದೆ, ಊರಿಗೆ ಹೋಗೋಷ್ಟರಲ್ಲಿ ಏಳುವರೆ ಎಂಟು ಗಂಟೆ ಆಗೋಗ್ಬಿಡುತ್ತೆ.
ಕೆಳಗಡೆ ಐತೆ ನೋಡು.
ಕಣ್ಣು ನಿಧಾನಕ್ಕೆ ಹೋಗ್ತೀವಲ್ಲ ನಾವು, ಅದರಿಂದ. ಕೆಳಗಡೆ ನನ್ನ ಸೀಟ್ ಕೆಳಗಡೆ ಹೋಗಿದೆ ನೋಡು, ಈ ಕಡೆ ಸೈಡ್ ನನ್ನ ಸೀಟ್ ಕೆಳಗಡೆ ಇದೆ ನೋಡು.
ಯಾವ ಕಡೆ ಇಟ್ಟಿದ್ದೆ ನೀನು? ಹಂಗಾರೆ ಇಲ್ಲಿ ಹೋಗಿರುತ್ತೆ, ಎತ್ಕೊ. ನೋಡು, ಬಗ್ಗು ಇಲ್ಲಿ.
ಆಮೇಲೆ ಇದು ಪ್ಯಾಕಿಂಗ್ಗೆ ಬಾಕ್ಸ್ಗಳಿರಲಿಲ್ಲ, ಆ ಬಾಕ್ಸ್ ಎಲ್ಲ ತೊಗೊಂಡು ಕಂಪ್ಲೀಟಾಗಿ ಇವಾಗ ಹೋಗ್ತಾ ಇದ್ದೀವಿ.
ಎತ್ಕೊ, ಬಗ್ಬಿಟ್ಟು ಎತ್ಕೊ.
ಇಲ್ಲ, ಬಚ್ಚಿಲ್ಲ ಬಚ್ಚಿಲ್ಲ.
ಹ್ಞೂ
Yes guys, on the way ಹೋಗ್ತಾ ಇದ್ದೀವಿ. ನಾನು ಟ್ರಾವೆಲ್ ಮಾಡುವಾಗ ಗೈಸ್ ಪ್ರಮೋದ್ ಅವ್ರು ಬರೀ ನನ್ನೇ ನೋಡ್ತಾ ಇರ್ತಾರೆ, ನನ್ನೇ ನೋಡ್ಕೊಂಡು ನೋಡ್ಕೊಂಡು ಗೇರ್ನೇ ಹೆಂಗೆ ಹೆಂಗೋ ಹಾಕ್ತಾರೆ.
ನಾನು ಸರಿಯಾಗಿ
ರೀ ಯಾಕೆ ರೀ
ಹ್ಞೂ
ರೀಸನ್
ಸಪ್ಪೆ ಕೋಳಿ ಹೆಂಗೆ ಕೂತ್ಕೋತಲ್ಲ ಅದಕ್ಕೆ.
ನನ್ನೇ ನೋಡ್ತಾ ಇರ್ತಾರೆ ಗೈಸ್, ನಂಗೆ ಏನೂ ಗೊತ್ತಿಲ್ಲ. ಟ್ರಾವೆಲ್ ಮಾಡ್ತಾ ಇದ್ದರೆ ಫುಲ್ಲು ಸಪ್ಪೆ ಮೊರೆ ಥರ ಆಗ್ಬಿಡ್ತೀನಿ. ಫುಲ್ ನಾನು ಸೈಲೆಂಟಾಗಿ ಏನೂ ಮಾತಾಡಲ್ಲ, ಸೈಲೆಂಟಾಗಿ ಹಿಂಗೆ ಕೂತ್ಕೊಂಡ್ಬಿಡ್ತೀನಿ. ಈ ಈಗ ಇಷ್ಟು ನಗು ಫೇಸ್ ಇದೆಯಲ್ಲ ವೀಡಿಯೋದಲ್ಲಿ, ಅಷ್ಟು ಇರಲ್ಲ ಹಿಂಗೆ.
ಹಿಂಗೆ ಸ್ಟಿಲ್ಲಾಗಿ ಹಿಂಗೆ ಕೂತಿರ್ತೀನಿ. ಅದಕ್ಕೆ ಪ್ರಮೋದವ್ರನ್ನೇ ನೋಡ್ತಾ ನೋಡ್ತಾ ಗೇರ್ನೇ ಹೆಂಗೆ ಹೆಂಗೋ ಆಗ್ತಾವ್ರೆ ಗೈಸ್, ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಬಟ್ ಊರಿಗೆ ಹೋದರೆ ಇನ್ನೂ ಸಪ್ಪೆ ಆಗೋಗ್ತೀನಿ. ತೋಟಕ್ಕಂತೂ ಕರ್ಕೊಂಡೇ ಹೋಗಲ್ಲ ಇವಾಗ. ಅದಕ್ಕೆ ನನಗೆ ತೋಟಕ್ಕೆ ಹೋದ್ರಂತೂ ಒಂದು ಸ್ವಲ್ಪ ಕಣ್ಗಳು ಜಾಸ್ತಿ, ಅದಕ್ಕೆ ಕರ್ಕೊಂಡೇ ಹೋಗಲ್ಲ ನಾನು. ಮನೆ ಒಳಗಡೆ, ಮನೆಯಿಂದ ಸ್ವಲ್ಪ ಹೊರಗಡೆ ಕಾರತ್ತು ಕೆ ಆರ್ ನಗರ ಹೋಗ್ಬೇಕಾ, ಕರ್ಕೊಂಡು ಹೋಗ್ತಾರೆ ಬರ್ತಾರೆ. ತೋಟಕ್ಕಂತೂ ಕರ್ಕೊಂಡೇ ಹೋಗ್ತಾ ಇಲ್ಲ ಇವಾಗ.
ಅಮ್ಮ ವಾಮಿಟ್ ಮಾಡಿದ್ದೀನಿ.
ಸರಿ ನೋಡ್ರಿ, ಲಾಸ್ಟ್ ಟೈಮು ಟ್ರಾವೆಲ್ ಮಾಡುವಾಗ ವಾಮಿಟ್ ಮಾಡಿದ್ನಲ್ಲ, ಅದಕ್ಕೆ ಹೆಂಗಂತ ರಸ್ಕು ತಂದಿಲ್ಲ, ಬಿಸ್ಕೆಟು ತಂದಿಲ್ಲ, ತಂದಿ ಎಲ್ಲ ವಾ ತಂದಿಲ್ಲ ಅನ್ಕೊಂಡೆ ಪಪ್ಪಿ.
ಹೋದ್ಸಲ ವಾಮಿಟಿಂಗ್ ತಂದಿದ್ದೀನಿ. ಹಿಂದೆ ಡಿಕ್ಕಿಲಿ ಟ್ಯಾಬ್ಲೆಟು, ಇವನ್ ಸಿರಪ್ಪು, ರಸ್ಕು, ಬಿಸ್ಕೆಟ್ ಎಲ್ಲ ಇದೆ.
ನಮ್ಮದು ಹೊಸ್ಕೊಳ್ಳೋ ರಗ್ಗು ತಂದವ್ರೆ. ಅಂದರೆ ರಗ್ಗೆಲ್ಲ ನಾವು ಒಗ್ಸಲ್ಲ ಅಲ್ಲ, ನಮ್ಮೂರಲ್ಲಿ ಕವಲೆ ನೀರು ಬಂದಿದೆಯಂತೆ, ಅದಕ್ಕೆ ಅಲ್ಲಿ ಮಮ್ಮಿ ಒಕ್ಕೊಡ್ತೀನಿ ತಗೋಬಾ ಅಂತ ಹೇಳಿದರು. ಲಾಸ್ಟ್ ಟೈಮೇ ಹೇಳಿದರು, ಹಾಗೆ ಅದನ್ನು ತೊಗೊಂಡಿದ್ದೀನಿ. ಏನು ಬಗ್ಗು ಹೊರಗಡೆ ಅಪ್ಪು.
ಸಾಂಗು ಬೇಕು.
ನಾವು ಕೆ ಆರ್ ನಗರ ರೀಚ್ ಆಗೋಷ್ಟರಲ್ಲೇ ಟೈಮ್ ಆಗೋಗಿತ್ತು. ನಾನು ಶೋಭಾ ಅವ್ರ ಅಂಗಡೀಲಿ ಚಿಲ್ಲಿ ಚಿಕನ್ ತುಂಬ ಚೆನ್ನಾಗಿ ಮಾಡ್ತಾರೆ ಶೋಭಾ ಅವ್ರ ಹಸ್ಬೆಂಡು. ಅವ್ರ ಹೋಟ್ಲಲ್ಲಿ ಎಗ್ ರೈಸ್ ಮತ್ತು ಚಿಲ್ಲಿ ಚಿಕನ್ ತೊಗೊಂಬ ಅಂತ ಹೇಳಿದೆ ಪ್ರಮೋದ್ಗೆ. ಬಟ್ ಕಬಾಬ್ ಖಾಲಿ ಆಯಿತು. ಕಬಾಬಲ್ಲಿ ಅವ್ರು ಚಿಲ್ಲಿ ಚಿಕನ್ ಮಾಡೋದು, ಬಟ್ ಅದಿಲ್ಲ ಅಂದರೂ ಪರವಾಗಿಲ್ಲ, ನಾನು ಸಾಂಬಾರು ಇರುತ್ತಲ್ಲ ಅದ್ರಲ್ಲಿ ಮಾಡ್ಕೊಡ್ತೀನಿ, ಅದರಲ್ಲೂ ಚೆನ್ನಾಗಿರುತ್ತೆ, ತಗೊಳ್ಳಿ ಅಣ್ಣ ಅಂದ್ಬಿಟ್ಟು ಮಾಡಿಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು. ಆಮೇಲೆ ಅವ್ರು ಅವ್ರ ಅಂಗಡೀಲಿ ಏನಂದರೆ ದುಡ್ಡು ಇಸ್ಕೊಳ್ಳಲ್ಲ, ಅದೇ ಕಾರಣಕ್ಕೆ ನಾನು ವರ್ಷಕ್ಕೋ ಒಂದೂವರೆ ವರ್ಷಕ್ಕೋ ಒಂದು ಸಲ ಮಾತ್ರ ತಿಂತೀನಿ. ಅವಳಂತೂ ಅವ್ರ ಮನೆಗೆ ಹೋದಾಗೆಲ್ಲ ತಿಂತೀಯಪ್ಪ ತಿಂತೀಯಪ್ಪ ಅಂದ್ಕೊಂಡು ತರಿಸ್ಕೊಡ್ತಾಳೆ. ಬಟ್ ನಾವು ಅಂಗಡಿ ಹತ್ರ ಹೋದ್ರೂ ತೊಗೊಳ್ಳಿ ತೊಗೊಳ್ಳಿ ದುಡ್ಡು ಅಂದ್ರೂ ಇಸ್ಕೊಳ್ಳಲ್ಲ. ಶೋಭಾ ಫೋನ್ ಮಾಡಿ ಹೇಳ್ಬಿಟ್ಟಿರ್ತಾಳೆ, ಭೂಮಿಕಾ ಬಂದವಳೆ ಅಂದ ತಕ್ಷಣ ದುಡ್ಡು ಇಸ್ಕೊಬೇಡಿ ಅಂತ. ಅವಳು ಹೇಳಿಲ್ಲ ಅಂದರೂ ಅಣ್ಣನೂ ಇಸ್ಕೊಳ್ಳಲ್ಲ, ಬೇಡ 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 ಅಂತಾರೆ. ಅವಳು ಕಾಲ್ ಮಾಡಿ ಬಂದಿದ್ದಾಳ, ಹಾಗಿದ್ರೆ ಅವಳಿಗೆ ನೀಟಾಗಿ ಮಾಡಿ ಕೊಡಿ, ಅವಳು ಪ್ರೆಗ್ನೆಂಟು ಅಂದ್ಕೊಂಡು ಹೇಳವಳೆ. ಅದಕ್ಕೆ ಅಣ್ಣನೇ ಮಾಡಿಕೊಟ್ರು, ಕೆಲಸದವ್ರ ಕೈಲಿ ಮಾಡಿಸ್ಲೇ ಇಲ್ಲ. ಅಣ್ಣನೇ ನೀಟಾಗಿ ಚಿಲ್ಲಿ ಚಿಕನ್ನು ಎಗ್ ರೈಸ್ ಎರಡೂ ಅಣ್ಣನೇ ಮಾಡಿ ಕೊಟ್ಟರು. ಆ್ಯಂಡ್ ನಮ್ಮ ಮಮ್ಮಿಗೆ ನಾವು ಹೇಳಿರಲಿಲ್ಲ, ಕಾಲಲ್ಲಿ ನಮ್ಮ ಮಮ್ಮಿ ಇದ್ದರು, ನನ್ನ ವಾಯ್ಸ್ ಮ್ಯೂಟೇ ಮಾಡಿಬಿಟ್ಟೆ, ಡಿಸ್ಟರ್ಬೆನ್ಸ್ ಇತ್ತು ಅಂತ ಅಂದ್ಬಿಟ್ಟು.
ಮಮ್ಮಿ ಕವರು ಅನ್ಸುತ್ತೆ.
ಮಮ್ಮಿ ಇದೇನು ಮಮ್ಮಿ ಇಷ್ಟೊಂದು ಬೆಳೆದಿದೆ? ಮಮ್ಮಿ ಇದೇನು ಇಷ್ಟೊಂದು ಬೆಳ್ದೈತಲ್ಲ? ಇವನು ಗೊರಕೆ ಹೊಡಿತಾವನ ಗೊರ್ರೋ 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 ಅಂತ. ಅಣ್ಣ ಇಲ್ವಾ? ಬಂದಿಲ್ವ ಇನ್ನ? ಶುಕ್ರವಾರ ನಮ್ಮ ಮಮ್ಮಿ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡೋರೆ. ಹ್ಞೂ ರಯ್ಯ, ನಮ್ಮನೆ ಗೇಟು ಅದೇ ನಮ್ಮನೆ ಗೇಟು.
ಕಡೆ ನೋಡ್ಕೋ, ಲೆಫ್ಟಲ್ಲಿ ನೋಡ್ಕೊ ಹಂಗೆ.
ಮಮ್ಮಿ ಲೆಫ್ಟಲ್ಲಿ ಬರ್ತಾ ಬರ್ತಾ ಫುಲ್ ಗೊರ್ಕೆ ಸಾಕಾ? ಹಾಂ ತಗೊಳ್ಳಿ, ಇವ್ನ ಎತ್ಕೊಳ್ಳಿ. ಲಾಕಪ್ಪ ನೋಡು.
ಅಪ್ಪು, ಏಯ್ ಸುಂದ್ರಿ, ವಾ ಗಾಬರಿ ಆಯ್ತದ.
ಸರ್ಪ್ರೈಸ್ ಅಂದಾರ ಚಾಳಿ.
ಏನು?
ನೀವು ಯಾರಿಗೋ ರಾಖಿ ಕಟ್ಟು ಅಂತಿದ್ರಲ್ಲ, ಅಣ್ಣ ಅಣ್ಣ ಅಂತಿ ಕಡ್ಡಿಗಿಲ್ಲ ಅಂತಿದ್ರಲ್ಲ, ಅವರು ಗಂಧದ ಕಡ್ಡಿ, ಇವರು ಚಾಕ್ಲೇಟ್ ಕೊಟ್ಟರು.
ಹಾಂ ಹಾಂ ಹಾಂ
ಇನ್ನೊಬ್ರು ಅಣ್ಣ ಇರ್ತಾರಲ್ಲ ಪಕ್ಕದಲ್ಲಿ, ಅವರು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟರು ಕ್ಯಾಶ್.
ಹ್ಞೂ
ಲೈ ಎದಳೋ ಮಗ,
ಎದ್ದೇಳವ. ಅಯ್ಯೋ ಅಪ್ಪ ಇಲ್ಲ ಅಂದ್ಬಿಟ್ಟು ಮನೆ ಕತ್ತು ತಿರ್ಗವ.
ಶೋಭನ್ ಮನೆ ಎಗ್ ರೈಸ್ ತಿನ್ನೋದು ಎದಳೋ.
ಏಕೆ ತಂದಿದೀಯಾ?
ಹ್ಞೂ, ಚಿಲ್ಲಿ ಚಿಕನ್ನ ತಿನ್ನಬೇಕು ಅಂದ್ಕೊಂಡು
ಅಪ್ಪಲ್ಲಿ ಹಾಂ ಹಾಂ ದೇವ್ರ ಕೈ ಮುಗಿಯಾಗ ಶುಕ್ರವಾರ ಇವತ್ತು ಪೂಜೆ ಮಾಡೀನಿ. ಹೋಗು.
ಇವಾಗ ಎಗ್ ರೈಸು ಮತ್ತು ಚಿಲ್ಲಿ ಚಿಕನ್ನ ತಿಂತಾ ಇದ್ದೀವಿ. ಸೊ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ನಾನು ತುಂಬ ಸ್ಟ್ರೈನ್ ಆಗಿದೆ. ಆದ್ದರಿಂದ ಈ ವಿಡಿಯೋನಲ್ಲಿ ಎಂಡ್ ಮಾಡಿ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.